ಸೊ ರೀ ಅವ ಅಂತ ಸುನ ಸುನು ಏನು ನೋಡ್ತೀವಿ ಸತ್ತಾನ ಎಲ್ರಿ ಈ ಕಡೆ ನೋಡಿ ಎ ಸತ್ತರು ಹೋಗ್ಲಿ ಬಿಡು ಅದಕ್ಕೆ ಹೋಗು ಏನು ಹೇಳತ್ಯಾನ ಏನ್ಲತ್ತ ತಂಗಿ ಇದು ಅಲ್ಲದ ನಮ್ಮ ಬಸ್ವಣ್ಣ ಒಂದು ನಮ್ಮ ದಗದ ಮಾಡ್ಲಾತ್ತೀರಿಪ್ಪ ಏನು ಮಾಡಾಕತ್ತಾನ ಬಸ್ವ ಈ ಹೊರಗಿನ ಲೌಕಿಕ ಸುದ್ದಿ ತರ್ಲಾಕತ್ಯಾರ ಬರಲ ಬರಲ ಒಂದು ದೃಷ್ಟಾಂತ ಕೂಡ ದಗದ ಮಾಡ್ಲತ್ಯಾರೋ ಹೌದು ಅದಕ್ಕೆ ಮದುವೆ ಬಸ್ ಅಣ್ಣ ದಗದ ಮಾಡ್ಲಾತ್ತೇನಿ ಹೆಂಗೆ ರೀ ಸುಮ್ಮ ಒಂದು ದುಷ್ಟಾಂತ ಕೊಟ್ಟು ಹೇಳ್ಬೇಕು ಬ್ರಹ್ಮ ವಿಷ್ಣು ಅಲ್ಲಿಗೆ ಅಲ್ಲಿ ಹೀಗೆ ಅವರನ್ನ ನೋಡಿ ಹಿರಿ ಹಿರಿ ಹಿಗ್ಯಾಳು ಹೇ ಮನಸ್ಸಿನಲ್ಲಿಯ ಸಂತೋಷ கொட்ட குட்றசித்தாயசாரிய ஏ தாஜி மக்காட்ட கொடரசிபெட்டாளாசாரிய பஞ்சபக்வான அடிகமா சரி சவிகூர் மந்திர கி அடிய படசாலா உனவேஷிய படசாலா ஜ

ಿವ ಒಂದೊಂದಾಗಿ ಅವನಸ ಆಗಿ ಅಲ್ಲಿ ಎಸ ದಿನ ಏತಾನೆಸು ಏ ನಿನ್ನ டப்பேனோ சாத இலிங்க அக்கோ மூளா நான் காலியா சுழ துடுக்கொண்டி ரோகோ மடி மாட ಬನ್ನೂರ ಊರನಿ ಒಳ ಅಲ್ಲಿ ನಾಗೇಶ ಅವ್ರಮ್ಯಾಳಿಯ ಪತಿಗೆ ಪದ ಮಾಡಿ ಪತ್ತೆ ಗರ್ಬೇಳಾನು ಹೌದು ಬೆಳಕ ಬಿದಂಘ ಚಂದ್ರಮ್ಮ ಜ್ಯೋತಿ ஏன்ன கே தரீப்பா நோட்பாக்கி ஆ மத்தியப்பா ಸಾಕ ಗಂಟ್ಲೆ ಬೇಕು ಬೇಕು ಬೇಕಾದಾಗ ಬರೋದು ಸಾಕಾದಾಗ ಅಲ್ಲ ನಿಂದ ಹೋಗೋದ ಬರವನು ನೀನ ಹೌದು ಹೋಗಾವ್ನು ನೀನ ನೀನು ಬರಬೇಕಾದ್ರೂ ಹೇಳಿ ಬರಂಗಿಲ್ಲ ಬಂದಿಲ್ಲ ಹೋಗ್ಬೇಕಾದ್ರು ಹೇಳಿ ಹೋಗಿಲ್ಲ ಹೋಗಿಲ್ಲ ನಿನ್ನ ಗ್ಯಾರಂಟಿ ನನಗಿಲ್ಲ ಯಾವ ನನಗೆ ಗೊತ್ತೂ ಇಲ್ಲ ನಿಂದು ವಿಶ್ವಾಸವೂ ಇಲ್ಲ ನಿನ್ನ ಈ ಸ್ವಾಸ ನಮಗಲ್ಲ ಇಲ್ಲ ಇಲ್ಲ ಹಂಗ ಯಾವಾಗ ಹೊಲಿಗೆ ಹೊರಡತನೆ ಗುರುತು ಅಲ್ಲ ತಮ್ಮ ದೊಡ್ಡವ ದೊಡ್ಡವ ಅಂತ ಹೇಳ್ತಿ ಹೇಡಲ್ಲ ನನ್ನ શરીર ಅನ್ನುಂತ ಪಂಚಭೂತ ಮಹಾತ್ವ શરીરಲ್ಲ ಹೆಣ್ಣು ಐತಿ ಹೌದು ಹೌದು ಇದನ್ನ ಬಿಟ್ಟು ಕಡಿಯಕ ನಿತ್ತ ಕೆಲಸ ಮಾಡಾ ಆ ನೋಡು ನಾಲ್ಕು ಗಡ ಹಾಡವರಿಗೆ ಒಂದು ವಾರ್ನಿಂಗ್ ಮಾಡಬೇಕagithe ಹೇಂಗิวಾ ಈ ಭೂಮಿ ಅಂದ್ರೆ ಸಾಕ್ಷಾತ್ ಹೆಣ್ಣಿನ ಅವತಾರ ಹೌದಲ್ವಾ ಭೂಮಿ ತಾಯಿ ಅಂದ್ರೆ ಹೆಣ್ಣು ಹೌದು ಇಂದ ಅಪ್ಪನ ಬೆಳಸಲಾಕ್ ಬಂದರಿ ಅಂದ್ರೆ ಕರೆ ಕರೆ ಅಪ್ಪನ ಬೆಳಸವ್ರ ಆದ್ರ ಏನ್ ಮಾಡ್ಬೇಕ್ರಿ ನನ್ನ ಭೂಮಿ ಮ್ಯಾಲ ನಿಂತು ಹಾಡಿಕೆ ಮು ನಾಲ್ಕು ಮಂದಿ ಯಾರು ಮದುವೆ ಮೂರು ಫುಟ್ ಗಜ ನಿಂತ ಹಾಡಿಕೆ ಮಾಡ್ರಿ ಅಂದ್ರ ಅಪ್ಪ ದೊಡ್ಡ ಹೌದು ಹೌದಾ ಅದೇಕಾದಿತ್ತು ನಾವ್ ಭೂಮಿ ಮ್ಯಾಗ ನಿಂದಿರ್ತೀವ ಅಂದ್ರಿ ಅವ್ರಾದಿ ಊರಾಗ ಊರಾಗ್ಲತ್ತಿ ತಿಂದ್ರಿ ಬರ್ತೀವಿ ಕೆಲಸ ಇದನ್ನ ಬಿಟ್ಟ ಕಡಿಯಾಕ ಮಾಡಿ ಕೆಲಸ ಹೌದ್ ಹೌದಿಲ್ಲ ಶರೀರ ಬಿಟ್ಟ ಕಡಿಯಾಕ ನಿಂದ್ರು ಮಣ್ಣು ಬಿಟ್ಟು ಹೊರಗೆ ನಿಂದ್ರು ಹೌದ್ ಹೌದು ಅಂದ್ರ ಅಪ್ಪನ ಬೆಳಸ ನಿಮ್ ಅಪ್ಪ ಹೆಚ್ಚಿನ ಅದಕ್ಕೊಂದು ಮಾತಾಡ ತಳದಾಗ ಪರಮಾತ್ಮ ಅಧಮನವಂತ ಗೊಂಬಿನ ಮಾಡಿದತ್ತ ಆಮೇಲೆ ಗಿಧಮನವಂತ ಗೊಂಬೆನ ಮಾಡಿದ ಯಾಕಂದ್ರ ಈ ಅಧಮ ಗಿದಮ ಇವೆಲ್ಲ ಗೊಂಬಿ ಮಾಡಿದಿ ಒಪ್ಕೊಂಡು ಿ ಮಾಡ್ಬೇಕಾದ್ರ ಎದ್ರಲಿ ಮಾಡಿದ್ಯಾಕ್ ಮಣ್ಣಲ್ಲಿ ಬೇಕು ಬೇಕ ಅಡಿಗೆ ಮಾಡ್ಬೇಕಾದ್ರೆ ಮನ್ಯಾಗ ಶಾಂತಿ ಬೇಕ ಅಡಿಗೆ ಮಾಡ್ಬೇಕಾದ್ರೆ ಮೊದಲು ಗಡಿಗೆ ಬೇಕು ಬೇಕು ಅಡಿಗೆ ಇದ್ರ ಅಡಿಗೆ ಗಡಿಗೆನ ಇರ್ಲಿಕ್ಕೆ ಎದ್ರಾಗ ಅಡಿಗೆ ಮಾಡ್ತಿವಿ ಮಣ್ಣಿರ್ಲಿಕ್ಕ ಯಾರ ತಗೊಂಡ್ ಹೌದು ಬೇಕಲ್ಲ ತಳದಾಗ ನಿನಗಾಲ ನಿಮ್ಮ ಅಪ್ಪಗ ಮಣ್ಣು ಕೊಟ್ಟು ಬಿಟ್ಟು ಮಕ್ಕಳ ಅಪ್ಪ ಏನು ಗೊಂಬೆ ತಯಾರು ಮಾಡಿ ಹೌದು ಇವಂಗ ಮಣ್ಣು ಕೊಟ್ಟ ತಳದಾಗ ನನ್ನ ಮಣ್ಣು ಓದದಿ ಅದರಿಂದ ಮುಂದೆ ಗೊಂಬೆ ಮಾಡಿದಿ ದೊಡ್ಡ ವಿದ್ಯೆ ಅಂದ್ರೆ ನನ್ನ ತಕಾಯಕ ಬರ್ತಿದಿ ಮಣ್ಣು ಬೇಡ್ಲಾಕ ಆಕಿನ ಬರಬೇಕಾಗೇತಿ ನಿರ್ವಹಣೆ ಇಲ್ಲ ಇಲ್ಲ ಅದಕ್ಕೆ ಈಗ ಏನ್ ಹೇಳೋ ಸಾಕಾದ ಬೇಕಾದ ಮಾತನ ಬೇಡ ಬೇಡ ಅದಕ್ಕೆ ಸಾವಳಿಗವ್ರ ಒಂದು ಮಾತು ಹೇಳ ಗಡಿಗೆ ನಡಿಗೆ ಉಂಡದ ಜಗವೆಲ್ಲ ಹುಡುಗ ನೀ ನೋಡಿಲ್ಲ ಹೌದು ಹೌದಿಲ್ಲ ಯಾವ ಅಡಿಗೆ ಉಂಡತಿ ಹೌದು ಗಡಿಗ್ಯಾನ್ ನಡಿಗೆ ಗಡಿಗ್ಯಾನ್ ನಡಗಿ ಇಲ್ಲದ ಯಾವ್ದು ಹೊರಗಿನಡಿಗೆ ಉಂಡ್ಲಾಕ ಬಂದಿಲ್ಲ ನಡಿರಿ ಗಡಿಗ್ಯಾನ್ ನಡಿಗೆ ಹೊಂಡದ ಜಾಗವೇ ಅಲ್ಲ ತಮ್ಮನಿ ನೋಡಿ ಅಲ್ಲ ಗಡಿಗ್ಯಾನ್ ನಡಿಗೆ ಹೊಂಡದ ಜಾಗವೇ ಅಲ್ಲೇ ನೋಡಲಿಲ್ಲ ನೋಡಲಿಲ್ಲ ಅಲ್ಲ ಜಾಗವೇ ಅಲ್ಲ ತಮನೇ ನೋಡಿ ಗಡಿಗೆ ನಡಿಗೆ ಹೊಂಡದ ಜಾಗವೇ ಅಲ್ಲ ಹುಡುಗನೇ ನೋಡಲಿಲ್ಲ ತಮನೇ ನೋಡಲಿಲ್ಲ ಗಡಿಗೆ ನಡಿಗೆ ಹೊಂಡದ ಜಾಗವಲ್ಲ ಬಸುನೇ ನೋಡಲಿಲ್ಲ ಅಲ್ಲ ಗಡಿಗೆ ನಡಿಗೆ ಹೊಂಡದ ಅಲ್ಲ ನಡಗಿ ಹೊಂಡದ ಕೇವಲ ಗಡಿಗೆ ನಡೆಗೆ ಹೊಂಡಾದ ತ್ರೇ ಸೋಲ ಹೌದು ಗಡಿಗೆ ನಡಿಗೆ ಹೊಂಡದ ಕೇವಲ ಗಡಿಗೆ ನಡಿಗೆ ಹೊಂಡಾದ ತ್ರೇ ಸೋಲ ಹೌದು ಏ ವಿಷ್ಣು ಗಡಿಗೆ ಈ ಹುಡುಗಿಯ ಅಡಿಗೆ ಹೊಂಡಾದ ಜಾಗವೇ ಅಲ್ಲ ನೀ ನೋಡಿ ಅಲ್ಲ ಗಡಿಗೆ ನಡಿಗೆ ಹೊಂಡಾದ ಜಾಗವೇ ಅಲ್ಲ ಹುಡುಗನಿ ನೋಡಲಿ ಅಲ್ಲ ಗಡಿಯ ನಡಿಗೆ ಹೊಂಡಾದ ಜಾಗಗಳಲ್ಲ ತಮ್ಮನೇ ನೀ ನೋಡಲಿಲ್ಲ ಗಡಿಯ ನಡಿಗೆ ಹೊಂಡಾದ ಜಾಗಗಳಲ್ಲ ಯಾರು ಬಿಟ್ಟು ಇಲ್ಲ ಗಡಿಗೆ ಬೆಟ್ಟ ಯಾವ ಹೊಟ್ಟೆ ಎಲ್ಲ ಹೌದ ಹೌದ ಹುಡುಗಿ ಗಡಿಗೆ ಯಾರ ಬಿಟ್ಟೆ ಎಲ್ಲ ಗಡಿಗೆ ಬೆಟ್ಟ ಯಾವ ಹೊಟ್ಟೆ ಎಲ್ಲ ಹೌದಾಡಿಗೆಲ್ಲ ಹುಡುಗಿಯ ಅಡಿಗೆ ಹೊಂಡದ ಜಾಗವೇ ಅಲ್ಲ ಹುಡುಗನೇ ನೋಡಿಲ್ಲ ಗಡಿಗೆ ನಡಿಗೆ ಹೊಂಡದ ಜಗವೇ ಅಲ್ಲ ನೋಡಲಿಲ್ಲ ನೋಡಲಿಲ್ಲ ನಡಿಗೆ ಜಾಗ

ಗಡಿಗೆ ಅನ್ನ ಅಡುಗೆ ಉಂಡದ ಜಗವೆಲ್ಲ ತಮ್ಮ ನೀ ನೋಡಿಲ್ಲ ನೀಲ್ಲ ಹುಡುಗಿ ಗಡಿಗೆ ಯಾರ ಬಿಟ್ಟೇ ಇಲ್ಲ ಗಡಿಗಿ ಬಿಟ್ಟ ಯಾವ ಹುಟ್ಟೇ ಇಲ್ಲ ಇಲ್ಲ ಅಡಿಗೆ ಮಾಡಬೇಕಾದ್ರೂ ಗಡಿಗೆ ಬೇಕಲ್ಲ ಗಡಿಗೆ ಇರುಕಿತ್ತಮ್ಮ ಅದ್ಲ ಹುಡುಗಿ ಬೇಕಲ್ಲ ಹುಡುಗಿ ಬಂದ ಮೇಲೆ ಗಡಿಗೆ ಗಡಿಗೆ ಆದ್ಮೇಲೆ ಅಡಿಗೆ ಅಡಿಗೆ ಆಮೇಲೆ ಪತ್ರಗಳ ಹಾಸ್ಕೊಂಡ ಕೂತಿ ಹೊರಗೆ ಹೊರಗ ಹಾಕಿದ ಅಡಿಗೆ ತಿನ್ನಾಕ ಬಸು ಅದು ಹ್ಯಾಂಗ ಅದು ಅಡಿಗೆ ತಿನ್ಬೇಕಾದ್ರೆ ಹ್ಯಾಂಗಿಲ್ಲಪ್ಪ ಅಡಿಗೆ ಮಾಡಕ್ಕಿನ ಮನೆಯಾಗ್ ಅದೇನ ಕಾರ್ ಆಗೇತಿವ ಸಾಪಾಗೇತಿವ ಹುಳಿ ಆಗೇತಿವ ಬೆಲಸ ಆಗೇತಿವ ಮೊದಲ ಮಾಡಿ ಅದನ್ನ ನೋಡಿ ಸೌಂಟ್ ತಗೊಂಡ ಕೈಯಾಗ ಹಾಕೊಂಡ್ ಅದನ್ನ ನಾ ಎಂಜಲ ಮಾಡಿದ ಬಳಕೆ ನಾನು ಎಂಜಲ ತಿನ್ನ ಕೂತಿರ್ತೈತಿ ನೋಡಿ ಮದರಿ ಗಾಂಡ್ ನಾನು ಎಂಜಲ ತಿನ್ನೋ ಕಂಪನಿ ಅಲ್ಲಿ ಕೂತ ನೋಡಿ ಗಿಡದ ಬಾಡಿಯಾಗ ಸೊ ರೀ ಅವು ನೋಡ್ತನು ಒಂದು ಸುನು ಏನು ನೋಡುತ್ತೆ ಸತ್ತಾನ ಇಲ್ಲ ಈ ಕಡೆ ನೋಡಿ ಸತ್ತು ಹೋಗ್ಲಿ ಬಿಡು ಅದಕ್ಕೆ ಆದ್ರೆ ಹೋಗು ಏನು ಹೇಳತ್ಯಾನ ಏನ್ಲತ್ತ ತಂಗಿ ಇದು ಅಲ್ಲದ ನಮ್ಮ ಬಸವಣ್ಣ ಒಂದ ನಮ್ಮ ದಗದ ಮಾಡ್ಲತ್ತೀರಿಪ್ಪ ಏನು ಮಾಡಾಕತ್ತಾನ ಬಸ್ಸು ಈ ಹೊರಗಿನ ಲೌಕಿಕ ಸುದ್ದಿ ತರ್ಲಾಕತ್ಯಾರ ಬರಲ ಬಿಡ್ರ ಯಾವ್ದರ ಒಂದು ದೃಷ್ಟಾಂತ ಕೂಡ ದಗದ ಮಾಡ್ಲತ್ತ್ಯಾರೋ ಹೌದು ಅದಕ್ಕೆ ಮದುವೆ ಬಸ್ವಣ್ಣ ದಗದ ಮಾಡ್ಲತ್ತೀನಿ ಹೆಂಗ ರೀ ಸುಮ್ಮ ಒಂದು ದೃಷ್ಟಾಂತ ಕೊಟ್ಟು ಹೇಳ್ಬೇಕಾಗೈತಿಪ್ಪ ಕೊರ್ರಲ್ಲ ನಮ್ಮ ಬಸವಣ್ಣನಂತ ಒಬ್ಬ ಹಾಡಿಕೆ ಮಾಡಿ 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 ಹಾಂ

ಊರಿಗೆ ಹೋಗ್ಲಕ್ಕ ಬಸ್ ತಪ್ಪಿತ್ತು ಹೌದ ಅಂತ ಬಸ್ ಸ್ಟ್ಯಾಂಡ್ದೊಳಗೆ ಮನಕೊಂಡಿದ್ದ ಹ ಮಕೊಂಡಿದ್ದಾಗ ನಾಲ್ಕು ಮಂದಿ ಹಿರಿಯಾರ ಅಂದ್ರು ಏನಂತ ತಮ್ಮ ರೊಕ್ಕ ಬಾಳ ಮಾಡಿದಂ ಕಾಣಕತ್ತಿದೆ ಕಿಸಾಕ ಬಾಳ ಕಾಂಡಲತೆವು ಹೌದು ಹೌದಿಲ್ಲ ಮತ್ತೆ ಹಿಂಗೇನ ರೊಕ್ಕ ಕೈ ತಗೊಂಡ ಬಸ್ ಸ್ಟ್ಯಾಂಡ್ದಾಗ ಮನಗ ಬೇಡ ಮೊದಲ ತುಡುಗ ರಾವ್ಲ ಒಂದು ಬಾಳ ಇದ್ದೈತಿ ಹೌದು ಅದಕ್ಕ ಹೊತ್ತು ಹೊಂಡ ತಕ ಯಾರು ಮನೆ ಒಳಗಿರ जरा ಮನಕೊಳ್ಳಕ ಜಾಗ ಕೊಡತಾರ ನೋಡಿ ನಿನಗ ಹ ಹೊತ್ತು ಹೊಂಡಸಿನ ಸಿಕ್ಕಿನಗೆ 5 ರೂಪಾಯಿ ಹೋಗಕ್ಕೆ ತೇಳಿ ಅವ್ರ ಅವರ ಹಿರಿಯಾರ ಹೇಳಬಿಟ್ರಪ್ಪ ಹೇಯ್ ಇವ ಏನು ಮಾಡ್ತಾನೆ ಆ ಸರಿ ರಾತ್ರಿ ಎಂತ ಆಯ್ತಾ ಮಂದಿ ಮನಿ ಬಾಕ್ಲಾ ಬಡೀಲಾ ಕತ್ತ ಹಾ ಅವನೈತ್ರಿ ಮಂದಿ ಮನಿ ಬಾಕ್ಲಾ ಬಡದ್ ಹೋಗಿ ಹಾ ಬಡದ್ರೆ ಬಾಕ್ಲಾ ಬಡದನ್ರಿ ಬಾಕ್ಲಾ ತಗದ್ರ ಅವ್ರ ಯಾಕೋತ್ತಮ ಏನಾಗೇತಿ ಇಟ್ಟೊತ್ನಾಗ ಯಾಕ ಬಾಕಲಾ ಅವಾಗ ಅವನ ಬೇಕ್ರಿ ನಮ್ಮ ಬಸ್ ಇಲ್ರಿ ಮತ್ ಮೊದಲ ತುಡುಗ್ರ ಹಾವಳಿ ಒಂದು ಬಾಳ ಐತತ್ರಿ ಹೌದ್ರಿ ಮತ್ತ ಹಾಡಿಕೆ ಮಾಡಿಕಿ ಒಂದು ಒಂದ್ ನಾಲ್ಕು ರೂಪಾಯಿ ರೊಕ್ಕ ಆಗ್ಯಾವ ನನಗೂ ಬಿಲ್ರಿ ತುಡುಗ ಮಾಡಿ ಗಿಡ್ಯಾರು ಮತ್ತೆ ಬಸ್ ರೇ ತಪ್ಪೈತಿ ನಮ್ ಊರಿಗೆ ಹೋಗ್ಲಾಕ ಹೊತ್ತ ಹೊಂಡ ತಕ್ಕ ನಿಮ್ ಒಳಗ ನಶಿಕನ್ಯಾಗ ಐದ್ರ ಬಸ್ಸಿಗೆ ಹೋಗ್ಬೇಕನ್ರಿ ನಿಮ್ ಮನ್ಯಾಗ ಒಂದ್ ಯಾವ್ದ್ರೆ ಮೂಲ್ಯಾಗ ಅನುಕೋಲಕ ಜಾಗಿದ್ರ ನನಗ್ ಕೂಡ್ರಿ ಅವಾಗ ಮನಿಯವರದ್ದಾರ ಮನಿ ಹಿರಿಯಾರು ತಮ್ಮ ನೀ ಎಲ್ಲಾ ಮನಕೊತ್ತಿದ್ದಿಕ್ಕರೇ ಹೌದ್ ನಮ್ಮನ್ಯಾಗ ಹೆಣ್ಮಕ್ಳ ಬಾಳ ಮಂದಿದಾರೋ ಹೌದು ಇಲ್ಯಾನ ಬೇಡ ಬೇಡ ಮತ್ತೊಂದು ಮನೆ ಹೋಗ ಹೋಗ ನಮ್ಮ ಮನೆಯಾಗ ಹೆಣ್ಮಕ್ಳದಾರು ಮತ್ತೊಂದು ಮನೆಗೆ ಹೋಗಂದ್ರು ಹೋಗಂದಾಗ ಏನ್ ಮತ್ತೊಂದು ಮನಿಗ್ ಬಾಕಲ ಬಡದ ಹೌದಾ ಮತ್ ಅವ್ರ ಬಾಕ್ಲಾ ತೆರದೇ ಹೊತ್ತು ಹಾಂಡ್ ತಕ ಮನ್ಕೋಬೇಕಂದ್ರಿ ಒಳಗ ಜಾಗ ಎಲ್ಲ ಅಂದಿವೆಲ್ಲ ಕರಿ ನಮ್ಮ ಮನ್ಯಾಗ ಸಣ್ಣ ಸಣ್ಣ ಹೆಣ್ಣು ಹುಡುಗಿಯರ ಬಾಳದವ್ ಇಲ್ಲಿ ಬ್ಯಾಡಂದ್ರೆ ಹೋಗಿ ಒಂದ್ ಮನಿ ಆತ ಎರಡು ಮನಿ ಆತ ಮೂರ್ ಮನಿ ಆತ ನಾಲ್ಕು ಮನಿ ಆತ ಐದನೇ ಮನಿಗ್ ಬಾಕಲ ಬಡದ ಏನೈತೆವ ಮನೆಯಾಗ ಹೆಣ್ಮಕ್ಳದಾರ್ ಹೆಣ್ಮಕ್ಳದಾರ್ ಅನ್ನೋದು ತಲೆಗಿಟ್ಟಿತ್ರಿ ಬಸ್ ಹಣ್ಣ ಮೆಮರಿ ತುಂಬ ಏನತ್ತೇರಿ ಏನಂತ ಬಾಕ್ಲಾ ತೆರದವ್ರ ಮನಿ ಒಳಗೆಲ್ಲ ಮನೆಯಾಗ ಅವಾಗ ಏನಾಯ್ತು ತುಂಬಕೊಂಡಿತ್ತು ಐದನೇ ಬಾಗಲ ಬಡದ್ ಹೋಗಿ ಆಯ್ತಾ ಐದನೇ ಬಾಗಲ ಬಡದ ರಾತ್ರಿ ಹನ್ನೊಂದಾಗಿತ್ತು ಹನ್ನೊಂದ್ ಆಗಿತ್ತು ಟೈಮ್ ಆಗಿತ್ತು ಬಾಕ್ಲಾ ತೆರದ್ರವ್ರಾಗ ಬಾಕ್ಲಾ ತೆರದ್ರು ಬಾಕ್ಲಾ ತೆರದ್ ಕೇಳ್ತಾರ ಯಾಕೋತಮ್ಮ ಅಂದಾಗಿ ಒಂದ ಇಲ್ರಿ ಮೊದಲು ಹೆಂಗ್ ಅಂದಿದ್ದ ಹಾ ರೀ ಮನಕೊಲಕ ಜಾಗ ಕೊಡ್ರಿ ಅಂತ ಹೇಳ್ತಿದ್ದೀವಿ ಮೊದಲ ಹೌದು ಹೌದಲಾ लास्ट ಹಾಂಗ ಕೇಳಿ ನೀವು ಹೆಂಗ್ ಕೇಳಿದ್ರಿ ಬಾಕಲಾ ಬಡದ ಬಾಕಲಾ ತೆರೆದ್ರ್ಪಲೇ ಹಾ ಯಾಕೋ ತಮಾತ್ತು ಕೇಳ್ರೋ ಅವರು ಕೇಳುವ ಈವೇನೆ ಹೇಳ್ತನ್ರಿ ನಿಮ್ಮನೇ ಹೆಣ ಮಕ್ಕಳು ದಾರ ನಿ ಹೇಳ್ರಿ ಮೊದಲ ಅಂದಿವು ಹಾ ಮಾತು ನೋಡ್ರಿ ಅತ್ತ ಗಾತೈತಿ ಹೌದು ಹೌದು ನಿಮ್ ಮನೆಯಾಗ ಹೆಣ್ಮಕ್ಳ ಅದ ಹೇಳಿ ಅವ ಹಿರಿಯ ಏ ಅದಾರಲ್ಲ ನಮ್ಮ ಮನೆಯಾಗ ಹೆಮಕ್ಳ ಹೌದು ಹೊತ್ತು ಹೊಂದತ ಮನ್ಕೋಬೇಕನ್ರಿ ಅವ್ರಿಗೆ ಅಂದಿವ್ರಿ ಹಿರಿಯ ಅಲಾ ಮಗನ ಅಂದ್ರ ಮುಕ್ಳಿಗೆ ಹೊಲ್ ಬಂದವು ನಮ್ಮನಿ ಹೆಣ್ಮಕ್ಳ ಕೇಳಿ ಹಂಗ ನೀವು ಮಾತಾಡು ಮಾತಾ ಇದು ಒಳಗೆ ಕೋಲಿಯದಾಗ ಹಾಕಿರು ಇವ್ರ ಫಸ್ಟ್ ನೈಟ್ ಇದನ್ನೆಲ್ಲ ಬಿಟ್ಟು ಬಿಡು ಇವ್ಲಿ ಬಿಡು ಪ್ರತಿಯೊಬ್ರ ಮನೆ ಒಳಗೆ ಇದು ಐತಿ ಒಂದ ಮಾತು ಹೇಳ್ತಾನೆ ಕೇಳಿ ನನಗೆ ಹೇಳುವ ಜಗತ್ತಿನೊಳಗೆ ಯಾರು ಮಕ್ಕಳ ಮಾಡ್ಬೇಕಂತ ಮಾಡಂಗಿಲ್ಲ ಇದೊಂದು ನಿನ್ನ ತಲೆಯಾಗಿರಲಿ ಹಾಂ ಇರಲಿಲ್ಲ ಮಕ್ಕಳ ಮಾಡ್ಬೇಕಂತ ಯಾರು ಮಾಡಂಗಿಲ್ಲ ಮಾಡಿಲ್ಲ ಉಪ್ಪು ಕುಂಡ ಶರೀರ ದಪ್ಪ ಕುಂಡ್ರೆ ಬಿಡಂಗಿಲ್ಲ ಅದು ಹೇಗೆ ಉಡ್ತದ್ವಿ ಅದ ಒಳ ಗುಲ್ ಗುಚ್ಚಿ ಚಾಲು ಮಾಡ್ಲಿಕ್ಕೆ ಚಾಲು ಮಾಡ್ತು ತಾನ ಆಗ್ತಾವ ತಮ್ಮ ತಮ್ಮ ಚಟಕ ಬಡ್ದು ಕುಡದೆ ಮದರಿ ಅಂತ ಗಟ್ಟ ಹೊಣ ಭೂಮಿ ತೆಲಿಮೆ ಅದಕ್ಕೆ ಗೈಭಿಷೇಕ ಹೇಳಿಲ್ಲ ಏನಂತೇಳಿ ಹುಟ್ಟಿದ ಒಮ್ಮೆ ಸಾವುದು ಅದ ಕಟ್ಟಿದ ಮನೆ ಒಮ್ಮೆ ಬೀಳುದು ಹೌದಲ್ಲ ಸೃಷ್ಟಿ ನಿಯಮ ಐತಿ ಹೆಂಗ್ ಐತಿ ಹಾ ಈ ಸೃಷ್ಟಿ ನಿಯಮ ಐತಿ ಹೌದು ಹೌದು ಹುಟ್ಟಿದ ಅವಳ ಅಮೆ ಸಾಯಲಕಬೇಕು ಕಟ್ಟಿದ ಮನೆ ಒಮ್ಮೆ ಲಕಬೇಕು ಹೌದು ಸೃಷ್ಟಿಯ ನಿಯಮ ಹಿಂಗ ಆಗಲಕಬೇಕು ಅರೆ ದೇವ ಅದಕ್ಕ ಅಂತ ಕವಿಗಳ ಮಾಡಿತ್ತಿರ ಮಾತು ಸುಳ್ಳಲ್ಲ ಹೌದು ಹೌದು ಅದಕ್ಕ ನೋಡುನು ನೋಡುನು ಮುಂದೆ ಶಾನ್ಯ ಬಾಳದಾರಿ ಯಾವುದು ಏನು ಕಾರಣಕ್ಕ ಹಾ ಬಿಟ್ಟಿ ಅಡಿವ ಆರ್ಯ ಅನ್ನದೊಳಗೆ ಹೌದು ಬಾ ನೋಡುನು ಏನು ಹೇಳ್ತಾ ಗಡಿಗೆ ನಡಿಗೆ ಹೊಂಡದ ಜಾಗವೇ ಅಲ್ಲ ತಮ್ಮನೇ ನೋಡಿ ಅಲ್ಲ ಕಡಿಗೆ ನಡಿಗೆ ಹೊಂಡದ ಜಾಗವೇ ಅಲ್ಲ ಹುಡುಗನೇ ನೋಡಲಿಲ್ಲ ತಮ್ಮನೇ ನೋಡಲಿಲ್ಲ ಗಡಿಗೆ ನಡಿಗೆ ಹೊಂಡದ ಜಾಗವೆಲ್ಲ ಹುಡುಗನೇ ನೋಡಲಿ ಅಲ್ಲ ಕಡಿಗೆ ನಡಿಗೆ ಹೊಂಡದ ಜಾಗವೆಲ್ಲ ಇದೇ ಗಡಿಗೆ ಗೈತಿ ಇದೇ ಗಡಿಗೆ ಆಗೈತಿ ಅಲ್ಲ ಹೌದು ಇದೇ ಗಡಿಗೆ ಆಗೈತಿ ಅಲ್ಲ ಇದೇ ಗಡಿಗೆ ಆಗೈತಿ ಅಲ್ಲ